Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ನಮಗೆ ಭಾನುಸಪ್ತಮಿ ಬಂದಿರೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ವಾರಾಹಿ ದೇವಿಗೆ ಈ ಸಪ್ತಮಿ, ಅಷ್ಟಮಿ ಹಾಗೂ ಪಂಚಮಿ ಅಂದರೆ ತುಂಬ ವಿಶೇಷಕರವಾದ ಶಕ್ತಿಶಾಲಿಯಾದ ದಿನಗಳು ಸ್ನೇಹಿತರೆ. ಈ ದಿನಗಳನ್ನ ನೀವು ನೆನ್ಪಿಟ್ಕೊಂಡು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಕೆಲವೊಂದು ದಿನಗಳಲ್ಲಿ ಈ ವಿಶೇಷವಾದ ಮಂತ್ರ ಜಪ ಮಾಡಿದ್ರೂ ಸು ಸಾಕು ಸ್ನೇಹಿತರೆ. ಯಾಕಂದರೆ ವಾರಾಹಿ ದೇವಿಗೆ ಪ್ರಸನ್ನಗೊಳಿಸೋದಕ್ಕೆ ಆ ತಾಯಿಯನ್ನು ತುಂಬ ವಿಶೇಷವಾದ ಕೆಂಪು ಹೂಗಳಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಫೋಟೋ ವಿಗ್ರಹ ಇದ್ದರೆ ಆ ತಾಯಿಗೆ ಈ ಬೆಲ್ಲದ ಪದಾರ್ಥಗಳಿಂದ ಏನೇ ಒಂದು ನೈವೇದ್ಯ ಮಾಡಿದ್ರೂ ಕೂಡ ತುಂಬ ವಿಶೇಷವಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ. ಹಾಗೂ ನೀವೇನು ಮಾಡಬೇಕು ಅಂದರೆ, ಫೋಟೋ ವಿಗ್ರಹ ಇದೆ ಅನ್ನೋದಾದರೆ ಜೇನುತುಪ್ಪದ ಅಭಿಷೇಕ ಮಾಡಿ ಸ್ನೇಹಿತರೆ. ಜೇನುತುಪ್ಪ ಅಂದರೆ ತಾಯಿಗೆ ತುಂಬ ಇಷ್ಟ ಕೂಡ. ಯಾಕಂದರೆ ಇಷ್ಟವಾಗಿರುವ ಪದಾರ್ಥಗಳನ್ನು ನಾವು ಇಟ್ಟು ಆ ತಾಯಿಯನ್ನು ತುಂಬ ಕೇಳಿಕೊಂಡಾಗ, ಅಂದರೆ ನಮ್ಮ ಕೋರಿಕೆಗಳು ನೆರವೇರಲಿಲ್ಲ, ನಿಸ್ವಾರ್ಥವಾಗಿ ಇರಬೇಕು ಸ್ನೇಹಿತರೆ ಕೋರಿಕೆಗಳು ಕೂಡ, ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಆ ತಾಯಿಗೆ ದಾಸವಾಳದ ಹೂಗಳು ಅಂದರೆ ಇಷ್ಟ. ಭೂಮಿಯ ಒಳಗೆ ಬೆಳೆಯುವಂಥ ಏನೇ ಪದಾರ್ಥಗಳು ಅಂದರೆ ಹಣ್ಣು, ಹಂಪ್ಲು, ತರಕಾರಿ ಅಂತ ಹೇಳ್ತೀವಿ ನೋಡಿ, ಅದೆಲ್ಲ ತಾಯಿಗೆ ತುಂಬ ಇಷ್ಟ. ನೀವು ಯಾವುದಾದ್ರೂ ಒಂದಾದ್ರೂ ನಿಮ್ಮ ಶಕ್ತಿಯ ಅನುಸಾರ ನೀವು ಇಟ್ಟು, ಫೋಟೋ ವಿಗ್ರಹ ಇದೆ ಅನ್ನೋದಾದರೆ ಅದ್ರ ಮುಂದೆ ಇಟ್ಟು ನೀವು ಕೇಳ್ಕೊಳ್ಬಹುದು. ಅಕ್ಕ ಫೋಟೋ ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ, ನಾವು ನೆಕ್ಸ್ಟ್ ತಗೊಳ್ತೀವಿ ಅಥವಾ ಪೂಜೆ ಮಾಡ್ಕೊಳ್ತೀವಿ ಅಥವಾ ತಾಯಿಯ ಹೆಸರಲ್ಲಿ ದೀಪ ಹಚ್ಕೊಳ್ತೀವಿ ಅಂತ ನೀವು ಮಾಡ್ಕೊಳ್ಳೋದಾದರೂ ತೊಂದರೆ ಇಲ್ಲ. ಇನ್ನು ವಿಶೇಷವಾಗಿ ಸ್ನೇಹಿತರೆ, ರಾತ್ರಿ ದೇವತೆ ಆ ತಾಯಿ. ಏನೇ ಒಂದು ಕಷ್ಟಗಳಿದ್ದಾಗ ಭೂಮಿಗೆ ಸಂಬಂಧಪಟ್ಟಂತೆ ಈ ತಂತ್ರ ಪರಿಹಾರಗಳನ್ನು ಕೂಡ ಆ ತಾಯಿಯ ಹೆಸರಲ್ಲಿ ರಾತ್ರಿಗಳಲ್ಲಿ ಗುಪ್ತವಾಗಿ ಪೂಜೆಗಳನ್ನು ಮಾಡ್ಕೊಳ್ತಾರೆ. ಆದರೆ ಆ ತಾಯಿಯನ್ನು ತುಂಬ ಜನ ಭಯ ಪಡ್ತಾರೆ, ಏನು ಉಗ್ರವಾಗಿರ್ತಾರೆ ಆ ತಾಯಿ ಅಂತಂದ್ಬಿಟ್ಟು ನೋಡಿ. ಆದರೆ ಆ ತಾಯಿ ರೂಪದಲ್ಲಿ ಉಗ್ರವಾಗಿ ಕಂಡರೂ ಆ ತಾಯಿ ಮನಸ್ಸಿಂದ ಮಗು ಅಂತ ಹೇಳ್ತೀವಿ ನೋಡಿ, ಆ ಥರ ಸ್ನೇಹಿತರೆ ಎಷ್ಟೋ ಜನಕ್ಕೆ ಎಷ್ಟೋ ಸಮಸ್ಯೆಗಳಿಂದ ಆ ತಾಯಿ ಬಗೆಹರಿಸಿದಾಳೆ. ಸುಮಾರು ಜನ ವಾರಾಹಿ ದೇವಿ ಅಂದರೆ ನಮಗೆ ಗೊತ್ತಿರಲಿಲ್ಲಕ್ಕ, ನೀವು ನಿಮ್ಮ ವಿಡಿಯೋಗಳಲ್ಲಿ ನಾವು ನೋಡಿ ನೀವು ಪರಿಚಯ ಮಾಡಿಕೊಟ್ಮೇಲೆ ನಮಗೆ ನಿಜವಾಗ್ಲೂ ಅದನ್ನು ನಾವು ಫಾಲೋ ಮಾಡಿದ್ಮೇಲೆ ನಾವು ಎಲ್ಲೋ ಇದ್ವಿ ಅಕ್ಕ, ಯಾರಿಗೂ ನಾವು ಗುರ್ತೇ ಸಿಗ್ತಾ ಇರಲಿಲ್ಲ, ಆ ಥರ ಎಲ್ಲರೂ ನಮ್ಮನ್ನು ದೂರ ಇಟ್ಟಿದ್ರು. ಈಗ ನಾವು ತುಂಬ ಚೆನ್ನಾಗಿದ್ದೀವಿ, ಬಿಸ್ನೆಸ್ಸಲ್ಲಿ ಚೆನ್ನಾಗಿದೆ, ನಮ್ಮ ಕುಟುಂಬದಲ್ಲಿ ನಾವು ಸಂತೋಷವಾಗಿದ್ದೀವಿ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಹೇಳಿದ್ದಾರೆ. I C ಯುನಲ್ಲಿ ತುಂಬ ಸೀರಿಯಸ್ ಆಗಿ ಇರುವಂಥ ಪೇಷೆಂಟ್ಗಳು ಕೂಡ ತುಂಬ ಆರೋಗ್ಯವಾಗಿ ಹೊರಗೆ ಬಂದಿದ್ದಾರೆ. ಈ ಥರ ಎಷ್ಟೋ ಮಿರಾಕಲ್ಸು ಸ್ನೇಹಿತರೆ, ವರ್ಷಗಳಿಂದ ನಮಗೆ ಕೋರಿಕೆಗಳಿತ್ತಾಕ ನಮ್ಮ ಜಮೀನಾಗಲಿ ನಮ್ಮ ಮನೆಯಾಗಲಿ ವಿವಾದಗಳಲ್ಲಿ ಸಿಕ್ಕಾಕೊಂಡಿತ್ತು, ಈಗ ನಾವು ಅದನ್ನು ತೃಪ್ತಿಯಿಂದ ಒಂದು ನ್ಯಾಯಯುತವಾಗಿ ತಗೊಂಡಿದ್ದೀವಿ ಅಂತ. ಹೌದು ಸ್ನೇಹಿತರೆ, ನ್ಯಾಯಯುತವಾಗಿ ನೀವು ಏನೇ ಕೇಳಿದ್ರೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ತಡವಾಗಬಹುದು, ಆದರೆ ನಿಶ್ಚಿತವಾಗಿ ಈ ತಾಯಿ ಕಡೆಯಿಂದ ಮಾತ್ರ ನಮಗೆ ನ್ಯಾಯ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದು ಯಾರಿಗೇ ಆಗಿರಬಹುದು ಸ್ನೇಹಿತರೆ, ಒಂದು ಪ್ರೀತಿಯಲ್ಲಿರಬಹುದು, ಜಮೀನು ಅಥವಾ ಆಸ್ತಿಗಳು ಅಥವಾ ದುಡ್ಡು ಕಾಸು ನಿಮಗೆ ತುಂಬ ಅನ್ಯಾಯ ಆಗಿದೆ, ಅಥವಾ ನೀವು ಸಾಲಗಳು ಮಾಡ್ಕೊಂಡಿದ್ದೀವಿ ಅದನ್ನು ತೀರಿಸಬೇಕು, ಈ ರೀತಿ ಆರೋಗ್ಯ ಸಮಸ್ಯೆಗಳು ಅದು ಯಾವುದೇ ಇದ್ದರೂ ಕೂಡ ಅದನ್ನು ನೀವು ಕೇಳ್ಕೊಳ್ತಾ ಇಷ್ಟು ಸಪ್ತಮಿ ಮಾಡ್ತೀನಿ. ಯಾಕಂದರೆ ಸಪ್ತಮಿ, ಅಷ್ಟಮಿ, ಪಂಚಮಿ ಅನ್ನೋದು ತುಂಬ ಶಕ್ತಿಶಾಲಿಯಾದ ಈ ಮೂರು ದಿನಗಳು ನಮಗೆ ಜೊತೆ ಜೊತೆಯಲ್ಲೇ ಬರುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಅದಕ್ಕೋಸ್ಕರ ತಿಂಗಳಲ್ಲಿ ಎರಡು ಬಾರಿ ಬರೋದ್ರಿಂದ ನೀವು ಈ ಮೂರು ದಿನಗಳಲ್ಲಿ ಅಷ್ಟೇ ಶಕ್ತಿ ಇರೋದ್ರಿಂದ ನೀವು ಯಾವ ದಿನನಾದರೂ ಕೂಡ ಸಂಕಲ್ಪ ಮಾಡ್ಕೊಳ್ಬಹುದು. ಸಪ್ತಮಿ ಆದರೆ ನೀವು ಮೂರು ಸಪ್ತಮಿ, ಐದು ಸಪ್ತಮಿ ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ತೀನಿ ತಾಯಿ ನಿಂಗೋಸ್ಕರ ಅಂತಂದ್ಬಿಟ್ಟು ಕೇಳಿಕೊಂಡು ನಿಂಬೆ ಹಣ್ಣಿನ ಪರಿಹಾರಗಳನ್ನ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಸುಮಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ, ನೀವೊಂದು ಮೂರು ನಿಂಬೆ ಹಣ್ಣುಗಳನ್ನ ತಗೊಂಡು ಅಥವಾ ಒಂದೇ ಒಂದು ನಿಂಬೆ ಹಣ್ಣನ್ನು ತಗೊಂಡು ಅದರಲ್ಲಿ ಒಂದು ಮೂರು ಕೋರಿಕೆಗಳು, ಬಹಳ ಮುಖ್ಯವಾಗಿರುವಂಥ ಮೂರು ಕೋರಿಕೆಗಳನ್ನ ಒಳಗಡೆ ಅಂದರೆ ನಿಂಬೆಹಣ್ಣಿನ ಮೇಲೆ ಗ್ರೀನ್ ಪೆನ್ ಅಥವಾ ನೀವು ರೆಡ್ ಪೆನ್ನಲ್ಲಿ ಬರೆದು ಬಿಟ್ಟು ಸಂಕಲ್ಪ ಮಾಡಿಕೊಂಡು ತಾಯಿ ಈ ಕೋರಿಕೆಗಳನ್ನ ನಮಗೆ ನೆರವೇರಿಸ್ಕೊಡಮ್ಮ ಅಂತ ಕೇಳಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಟು ರಾತ್ರಿ ಪೂರ ಅದನ್ನು ಹಾಗೆ ಇಟ್ಟುಬಿಟ್ಟು ಮಾರನೇ ದಿನ ಅದನ್ನು ಯಾರೂ ತುಳಿದೇ ಇರುವ ಜಾಗದಲ್ಲಿ, ಮಕ್ಕಳು ದೊಡ್ಡೋರು ಯಾರು ಓಡಾಡಬಾರ್ದು ಆ ಥರ ಇರುವಂಥ ಜಾಗದಲ್ಲಿ ಬಿಸಾಕಬೇಕು. ಇಲ್ಲಾಂದರೆ ಮಣ್ಣು ಸ್ವಲ್ಪ ತೆಗೆದುಬಿಟ್ಟು ಒಳಗಡೆ ಹಾಕ್ಬಿಟ್ರೆ ಇನ್ನೂ ಒಳ್ಳೆಯದೇ ಸ್ನೇಹಿತರೆ. ಯಾಕಂದರೆ ನಮ್ಮ ಕಷ್ಟಗಳು ಕೋರಿಕೆಗಳು ನಮ್ಮದಾಗಿರುತ್ತೆ, ಅದು ಬೇರೆಯವ್ರಿಗೆ ಏನು ಒಂದು ತಾಗಬಾರ್ದು ಅಷ್ಟೇ. ಅದಕ್ಕೋಸ್ಕರ ಈ ರೀತಿ ನೀವು ಈ ರೀತಿ ಕೂಡ ಮಾಡ್ಕೊಳ್ಬಹುದು. ಅಥವಾ ಅಕ್ಕ ನಾವು ಕೆಲಸಕ್ಕೆ ಹೋಗಿದ್ದೀವಿ, ಕೆಲಸಗಳ ಒತ್ತಡದಲ್ಲಿ ಸಿಕ್ಕಾಕೊಂಡಿದ್ದೀವಿ, ನಾವು ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ಆದರೆ ದಯವಿಟ್ಟು ನಮಗೆ ಮಂತ್ರಗಳನ್ನು ತಿಳಿಸ್ಕೊಡಿ ಅಂತ ಕೂಡ ಸುಮಾರು ಜನ ಹೇಳ್ತಾ ಇದ್ದಾರೆ. ಏನು ವಿಶೇಷ ಅಂದರೆ ಸ್ನೇಹಿತರೆ, ನಾವು ಅಂದ್ಕೊಳ್ತೀವಿ ತುಂಬ ನಿಷ್ಠೆಯಿಂದ ಆ ತಾಯಿಯನ್ನು ಆರಾಧನೆ ಮಾಡಬೇಕು ಅಂತ. ಹೌದು ನಿಜ. ಎಷ್ಟು ನಿಷ್ಠೆ ಅಂದರೆ ನಮ್ಮ ಮನಸ್ಸಲ್ಲಿ ನಿಸ್ವಾರ್ಥವಾದ ಒಂದು ನಂಬಿಕೆ, ಪ್ರೀತಿ ಅನ್ನೋದು ಆ ತಾಯಿ ಮೇಲೆ ಇದ್ದರೆ, ರೆಸ್ಪೆಕ್ಟ್ ಅನ್ನೋದಿದ್ದರೆ, ನೀವು ಯಾವ ಜಾಗದಲ್ಲೇ ಇರಿ, ಸ್ನಾನ ಮಾಡಲಿಲ್ಲ ಅಂದ್ರೂ ನೀವು ಅಕಸ್ಮಾತು ಭಾನುವಾರ ಅಂದರೆ ನಾನ್ ವೆಜ್ ತಿಂತಾರೆ ತುಂಬ ಜನ, ಅದು ಅಡುಗೆಗೆ ಸಂಬಂಧಪಟ್ಟಂಥದ್ದು, ಊಟಕ್ಕೆ ಸಂಬಂಧಪಟ್ಟಂಥದ್ದು, ಅದಕ್ಕೂ ಇದಕ್ಕೂ ಕೂಡ ಕೆಲವೊಂದು ಸಮಯಗಳಲ್ಲಿ ಸಂಬಂಧ ಇರೋದಿಲ್ಲ. ಎಷ್ಟು ನಂಬಿಕೆಯಿಂದ ನೀವು ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಏಕೆಂದರೆ ಕೆಲವೊಂದು ಮಂತ್ರಗಳಿಗೆ ನಾವು ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ಕೆಲವೊಂದು ಮಂತ್ರಗಳಿಗೆ ನೀವು ಯಾವುದೇ ಒಂದು ನಿಯಮ ಇರೋದಿಲ್ಲ. ಆದರೆ ನಾನ್ ವೆಜ್ ಏನಾದರೂ ತಿಂದಿದ್ರೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ಇನ್ನೆಲ್ಲ ನೀವು ಅಕಸ್ಮಾತು ನಾವು ಕೆಲಸಕ್ಕೆ ಹೋಗ್ಬಿಟ್ಟಿದ್ದೀವಿ, ಸ್ನಾನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಕ್ಕ ಅಂತ ಹೇಳಿದ್ರು ಕೂಡ ಈ ಮಂತ್ರವನ್ನು ನೀವು ಪಠಣೆ ಮಾಡಬಹುದು. ಓಂ ಹೈಂ ಗ್ಲೌಂ ಕನ್ನಿಪ್ರಿಯೇ ನಮಃ. ಓಂ ಹೈಂ ಗ್ಲೌಂ ಕನಿಪ್ರಿಯೇ ನಮಃ. ಈ ಮಂತ್ರ ಬಂದು ತಾಯಿಯ ನಾಮ ಸ್ನೇಹಿತರೆ. ಏಕೆಂದರೆ ಈ ಮೂಲ ಮಂತ್ರಗಳನ್ನು ನಾವು ಪಠಣೆ ಮಾಡಿದಾಗ ನಮಗೆ ಎಲ್ಲಿಲ್ಲದ ಒಂದು ಆತ್ಮಸ್ಥೈರ್ಯ ಅನ್ನೋದು ಆ ತಾಯಿನೇ ಕೊಡ್ತಾಳೆ. ಸುಮಾರು ಜನಕ್ಕೆ ಮಂತ್ರ ಜಪ ಮಾಡಿರೋದ್ರಿಂದ ಕೋರಿಕೆಗಳು ನೆರವೇರಿದೆ, ಕಷ್ಟಗಳು ಕಳೆದೋಗಿದೆ, ಎಲ್ಲೋ ಇರುವಂಥವರಿಗೆ ಒಂದು ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ಸ್ ಆಗಿದೆ. ಅದಕ್ಕೋಸ್ಕರ ಈ ದಿನ ಅಷ್ಟು ವಿಶೇಷವಾಗಿರೋದ್ರಿಂದ ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ಒಂದು ಲಿಮಿಟ್ ಅಂತ ಏನೂ ಇಲ್ಲ. ರಾತ್ರಿ ನೀವು ಮಲಗುವಾಗಲೂ ಕೂಡ ಈ ಮಂತ್ರವನ್ನು ನಿಮ್ಮ ಮನಸ್ಸಿಗೆ ಎಷ್ಟು ಬಾರಿ ಅನಿಸುತ್ತೋ, ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಹೇಳ್ಕೊಂಡು ನೀವು ಆರಾಮಾಗಿ ಮಲ್ಕೊಳ್ಳಿ. ನಾಳೆ ನೋಡಿ ನಿಮಗೆ ಒಂದು ಏನೋ ಒಂದು ಶುಭದಾಯಕವಾದ ಒಂದು ನಿಮ್ಮ ಜೀವನದಲ್ಲಿ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.